ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಿರೋ ಗುಡ್ ನ್ಯೂಸ್ ಏನಂತ ಅಂದರೆ, ಈ ಹಿಂದೆ ಗ್ರಾಮ ಆಡಳಿತ ಅಧಿಕಾರಿ ಅಂದರೆ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಿತ್ತು. ಸೊ ಕಾಲ್ಫಾರ್ಮ್ ಆಗಿಬಿಟ್ಟು ಈಗ ಸದ್ಯದಲ್ಲೇ ಎಕ್ಸಾಮ್ ಕೂಡ ಕರೀತಾರೆ ಅಂತ ಅದನ್ನು ಕೂಡ ನೋಟಿಫಿಕೇಶನ್ ಬಂದಿತ್ತು. ಸೊ ಇದೇ ಗ್ಯಾಪಲ್ಲಿ KEA ಕಡೆಯವರು ಇನ್ನೊಂದು ಹೊಸ ನೋಟಿಫಿಕೇಶನ್ನ ಗ್ರಾಮಾಡಳಿತಾಧಿಕಾರಿದು ಇವತ್ತೇ ಹೊರಡಿಸಿದ್ದಾರೆ. ಸೊ ಆ ನೋಟಿಫಿಕೇಶನ್ ಏನಂತ ಅಂದರೆ, ನೀವು ಇನ್ನು ಯಾರು ಗ್ರಾಮ ಆಡಳಿತಾಧಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿಲ್ಲ ಅಥವಾ ಅರ್ಜಿ ಸಲ್ಲಿಸಬೇಕಂತ ಇನ್ನೊಂದು ಚಾನ್ಸ್ ಸಿಕ್ಕಿದ್ರೆ ಸಾಕು, ನಾನು ಅರ್ಜಿ ಸಲ್ಲಿಸ್ತಿದ್ದೆ, ಮತ್ತು ಈಗ ಜಸ್ಟ್ 18 ವರ್ಷ ಮೇಲ್ಪಟ್ಟವರು ಕೂಡ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಒಂದು ಕಾಲಾವಕಾಶವನ್ನು ಒಂದು ಕೊಟ್ಟಿದ್ದಾರೆ ಅಂತ ಅಂದರೆ ಇವಾಗ ಅರ್ಜಿಗಳು ಸ್ಟಾರ್ಟ್ ಆಗುತ್ತೆ. ಮತ್ತು ಅದು ಕೇವಲ ಒಂದು 10 ಡೇಸ್ ಸ್ಟಾರ್ಟ್ ಮಾಡ್ತಾರೆ. ಯಾವ ಡೇಟಿಂದ ಸ್ಟಾರ್ಟ್ ಮಾಡ್ತಾರೆ ಮತ್ತು ಯಾರು ಅರ್ಜಿಗಳನ್ನು ಸಲ್ಲಿಸಬೇಕಂತ ಇದ್ದೀರಾ, ಈ ಹಿಂದೆ ಸಲ್ಲಿಸ್ಲಿಕ್ಕೆ ಹೋಗ್ಬಿಟ್ಟು ಜಾತಿ ಆದಾಯ ಇಲ್ಲದೆ ಮತ್ತು ಏನೇನೋ ಇಲ್ಲದೆ ಪ್ರಾಬ್ಲಮ್ ಆಗಿಬಿಟ್ಟು ಅರ್ಜಿ ಸಲ್ಲಿಸಿಲ್ಲ, ಮತ್ತು ಈಗ ಜಸ್ಟ್ ಸೆಕೆಂಡ್ PUC pass ಆಗಿ ಡಿಗ್ರಿಗೆ ಬಂದು 18 ವರ್ಷ ಕಂಪ್ಲೀಟ್ ಆದವರು ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗಳಿಗೂ ಕೂಡ ಒಂದು ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಯಾರು ಅರ್ಜಿಗಳನ್ನು ಸಲ್ಲಿಸಿಲ್ಲ ಅಂತ ಇದ್ದೀರಾ, ಸಲ್ಲಿಸಬೇಕಂತ ಇದ್ದೀರಾ, ಅವ್ರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಯಾವ ಡೇಟಿಂದ ಸ್ಟಾರ್ಟ್ ಆಗುತ್ತೆ, ಯಾವ ಡೇಟಿಗೆ ಕೊನೆಗೊಳ್ಳುತ್ತೆ, ಯಾವುದು ಡೇಟು ಪೇಮೆಂಟ್ ಲಾಸ್ಟ್ ಡೇಟ್ ಆಗಿರುತ್ತೆ ಅನ್ನೋದನ್ನ ನಾನು KEA ಕಡೆಯಿಂದ ಹೊರಡಿಸಿರೋ ನೋಟಿಸ್ ಮೂಲಕ ನಿಮಗೆ ವಿವರಣೆಯನ್ನು ನೀಡ್ತಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ನೋಟಿಸ್ ಬಗ್ಗೆ, ಈ ಡೇಟ್ ಬಗ್ಗೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಇದ್ರಲ್ಲಿ ಹೇಳ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go. Friends, ನಾನು ಹೇಳೋ ರೀತಿ ಬೇಕಿದ್ರೆ ನೀವು ಚೆಕ್ ಮಾಡಿ ನೋಡ್ಬೋದು. ಕ್ರೋಮ್ನಲ್ಲಿ ಹೋಗ್ಬಿಟ್ಟು KEA ಅಂತ ಸರ್ಚ್ ಮಾಡಿ, ಇಲ್ಲಾಂದರೆ ಅಲ್ಲಿ ಕೆಳಗೆ KA ಅಂತ ಸರ್ಚ್ ಮಾಡಿ ಅದನ್ನು ವೆಬ್ಸೈಟ್ನ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ನೇಮಕಾತಿ ಅಂತ ಕಾಣುತ್ತೆ. ಈ ನೇಮಕಾತದಲ್ಲಿ ಗ್ರಾಮ ಆಡಳಿತಾಧಿಕಾರಿ ಅಂತ ಕಾಣುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಓಪನ್ ಆದ ತಕ್ಷಣ ಅರ್ಜಿ ಸಲ್ಲಿಸುವ ದಿನಾಂಕಗಳು, ಸಲ್ಲಿಸುವ ದಿನಾಂಕ ಅಂತ ಓಪನ್ ಆಗುತ್ತೆ. ಸೊ 17/9/2024 ಇದು ಇವತ್ತೇ ಹೊರಡಿಸಿರೋ ಒಂದು ನೋಟಿಫಿಕೇಷನ್ ಆಗಿದೆ. ಈ ನೋಟಿಫಿಕೇಷನಲ್ಲಿ ನೀವು ನೋಡ್ಕೊಳ್ಬೋದು, ಎಲ್ಲನೂ ಇದರಲ್ಲಿ ಮ್ಯಾಟ್ರನ್ನ ಏನೇನಿದೆ ಅಂತ ಬರೆದಿದ್ದಾರೆ. ಅಂದರೆ ಡೇಟ್ ಎಕ್ಸ್ಟೆಂಡ್ ಅಂದರೆ ಇನ್ನೊಂದ್ಸಲ ಅಪ್ಲಿಕೇಶನ್ನ ಹಾಕಲಿಕ್ಕೆ, ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮಗೆ ಕಾಲಾವಕಾಶವನ್ನು ನೀಡಿದ್ದಾರೆ. ಸೊ ನೀವು ನೋಡ್ಬೋದು ಇದರಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಈ ಹಿಂದೆ ಏನು ಕೊಟ್ಟಿದ್ರು ಡೇಟು, ಇವಾಗ ಏನು ಕೊಟ್ಟಿದ್ದಾರೆ ಅಂತ ಎಲ್ಲ ಕಾಣಿಸ್ತಿರ್ಬೋದು. ಸೊ ಕೆಳಗಡೆ ಲಾಸ್ಟಿಗೆ ನೀವು ನೋಡ್ತಾ ಬಂದರೆ ಇಲ್ಲಿ ಕಾಣಿಸ್ತಿದೆ ನೋಡಿ, ಕೆಳಗಡೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ದಿನಾಂಕ 19/9/2024, ಅಂದರೆ ಇದೇ 19ನೇ ತಾರೀಕು ಲಾಸ್ಟ್ ಆಗಿರುತ್ತೆ. ಕೊನೆಯ ದಿನಾಂಕ 28 ಆಗಿರುತ್ತೆ, ಇದೇ ತಿಂಗಳ 28ನೇ ತಾರೀಕು ಆಗಿರುತ್ತೆ. ಪೇಮೆಂಟ್ ಡೇಟು 29 ಆಗಿರುತ್ತೆ. ಸೊ ನೀವು 19ರಿಂದ 28ನೇ ತಾರೀಕು ಒಳಗೆ ಇದೇ ತಿಂಗಳ ಅರ್ಜಿ ಸಲ್ಲಿಸಬೇಕು. ಸೊ ಅರ್ಜಿ ಸಲ್ಲಿಸಲಿಕ್ಕೆ ಇದೇ ದಿನಾಂಕದಂದು ಲಿಂಕ್ ಕೂಡ ಓಪನ್ ಆಗುತ್ತೆ. ಸೊ ಅರ್ಜಿ ಸಲ್ಲಿಸೋ ವಿಡಿಯೋವನ್ನು ಕೂಡ ನಾನು ಆಲ್ರೆಡಿ ಮಾಡಿದ್ದೀನಿ. ಸೊ ಇದೇ ಫ್ರೆಂಡ್ಸ್, ಯಾರ್ಯಾರು ಇನ್ನೂ ಅರ್ಜಿ ಸಲ್ಲಿಸಿಲ್ಲ ಅಂತಿದ್ದೀರ ಅವರ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂತ ಅಂದರೆ, ನಾನು ಆಲ್ರೆಡಿ ಈ ಹಿಂದೆ ಕರೆದಿರುವಾಗ, ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗಳಿಗೆ ಕರೆದಿರುವಾಗ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕನ್ನೋದನ್ನು ಕೂಡ ನಾನು ತುಂಬ ಅಂದರೆ ತುಂಬ ವಿವರವಾಗಿ ತುಂಬ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೀನಿ. ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೀವು ಅದೇ ರೀತಿ ನೋಡ್ಕೊಂಡು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಆ ವಿಡಿಯೋ. ನೆಕ್ಸ್ಟ್ ಇವಾಗ 19ನೇ ತಾರೀಕಿಂದ ಸ್ಟಾರ್ಟ್ ಆದರೆ ಯಾರು ಅಪ್ಲಿಕೇಶನ್ ಹಾಕಿಲ್ಲಲ್ಲ ಅವರು ಆ ವಿಡಿಯೋನ ನೋಡಿ ಹಾಕಿ. ಅಕಸ್ಮಾತ್ ಏನಾದ್ರು ನಿಮ್ಗೆ ಹಾಕ್ಲಿಕ್ಕೆ ಆಗಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಕಡಿಮೆ ಚಾರ್ಜಸ್ ತೊಗೊಂಡು ನಿಮಗೆ ಅಪ್ಲಿಕೇಶನ್ ಹಾಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು government job update, private job update, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.